ನಮಸ್ಕಾರ ಕರ್ನಾಟಕ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನೊಬ್ಬ ರೀಸೆಲ್ಲರ್ ಆಗಿ ಅನುಭವಿಸಿದಂತಹ ಕೆಲವೊಂದು ಸತ್ಯ ಘಟನೆಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಸೊ ಇದೊಂದು ಪಾಠದಂತಿದೆ ನನಗೆ, ಬಟ್ ನಿಮಗೂ ಕೂಡ ಉಪಯೋಗ ಆಗಬಹುದು ಅಂತ ಭಾವಿಸ್ತೇನೆ. ಸೊ ಇತ್ತೀಚೆಗೆ ನನಗೆ ಕೆಲವೊಂದು ಹೇರ್ ಸ್ಟ್ರೈಟ್ನರ್ ನ ಆರ್ಡರ್ಸ್ ಬಂದಿತ್ತು. ಸೊ ಆದ್ರಿಂದ ನಾನು ತಕ್ಷಣ ಮೆಕಾರ್ಟ್ ಎಂಬಂತಹ ವೆಬ್ಸೈಟ್ ಮುಖಾಂತರ ಆ ಪ್ರಾಡಕ್ಟ್ ಅನ್ನು ಆರ್ಡರ್ ಮಾಡಿದ್ದೆ. ಸೊ ನನಗೆ ಇನ್ನೊಂದು ಆಪ್ಷನ್ ಇತ್ತು, ಅದುವೇ ಇಂಡಿಯನ್ ಮಾರ್ಟ್ ಮುಖಾಂತರ ಕೂಡ ಆರ್ಡರ್ ಮಾಡಬಹುದಿತ್ತು. ಬಟ್ ನಾನು ಇದನ್ನು ಚೂಸ್ ಮಾಡಿದೆ. ಸೊ ಆ ಪ್ರಾಡಕ್ಟ್ ನನಗೆ ನೇರವಾಗಿ ಸಿಗದಿದ್ರು ಕೂಡ ಆ ಕೊರಿಯರ್ ಬಾಯ್ ನನಗೆ ಕಾಲ್ ಮಾಡಿ ಹೇಳ್ದ. ಸೊ ನಾನು ಅವನ ಹತ್ರ ಹೇಳಿದ್ದೆ, ಈ ಒಂದು ಅಂಗಡಿಯಲ್ಲಿ ಇಟ್ಟು ಹೋಗಿ ಅಂತ. ಸೊ ಅದೇ ರೀತಿ ಅವನು ಕೂಡ ಮಾಡಿದ್ದ. ಸೊ ಆ ಅಂಗಡಿಯಿಂದ ತಕೊಂಡು ನಾನು ನೇರವಾಗಿ ಮನೆಗೆ ಬಂದು ಆ ಪಾರ್ಸಲ್ ಅನ್ನು ಓಪನ್ ಮಾಡ್ತೀನಿ, ಆದ್ರೆ ಆ ಪ್ರಾಡಕ್ಟ್ ಕೆಲಸನೇ ಮಾಡ್ತಿರ್ಲಿಲ್ಲ. ಸೊ ನಾನು ಕೂಡ ಒಂದ್ಸತಿ ಅಪ್ಸೆಟ್ ಆದೆ. ಸೊ ತಕ್ಷಣ ನಾನು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಇದರ ಬಗ್ಗೆ ಒಂದು ಕಂಪ್ಲೇಂಟ್ ಮಾಡಿದೆ. ಸೊ ಅವರು ಕೂಡ ಸಹಕಾರ ನೀಡಿದ್ರು. ಸೊ ಆದ್ರಿಂದ ನಾನು ಕೊನೆಗೊಂದು ನಿರ್ಧಾರ ತಗೊಂಡೆ, ನನಗೆ ಸಿಕ್ಕಂತಹ ಗ್ರಾಹಕರ ಆರ್ಡರ್ಸ್ ಗಳನ್ನು ಕ್ಯಾನ್ಸಲ್ ಮಾಡಬೇಕಂತ ತೀರ್ಮಾನಿಸಿದೆ. ಸೊ ಯಾಕಂದ್ರೆ ಇಂತಹ ಹಾಳಾದಂತಹ ವಸ್ತುಗಳನ್ನು ನಾವು ಗ್ರಾಹಕರಿಗೆ ಕಳುಹಿಸಿದ್ರೆ ಇದೊಂದು ನಂಬಿಕೆ ಹೋಗುತ್ತೆ, ಅಷ್ಟೇ ಅಲ್ಲ ನನ್ನ ಬ್ರ್ಯಾಂಡ್ಗೂ ಕೂಡ ಹಾನಿ. ಸೊ ಈ ಘಟನೆಯಿಂದ ನನಗೆ ಒಂದು ಮುಖ್ಯವಾದ ಪಾಠ ಒಂದು ಅರಿತಿದೆ. ಉತ್ಪನ್ನದ ಬಗ್ಗೆ ಸರಿಯಾಗಿ ರಿಸರ್ಚ್ ಮಾಡಬೇಕು, ನಾವು ನಂಬಿಕಸ್ಥ ಸಪ್ಲೈಯರ್ ಅನ್ನು ಹುಡುಕ್ಬೇಕು. ಸೊ ಅಷ್ಟೇ ಅಲ್ಲ, ಅನುಭವ ಬಂದ ಮೇಲೆ ಮಾತ್ರ ಹೆಚ್ಚು ಆರ್ಡರ್ಸ್ ಗಳನ್ನು ತಗೊಳ್ಬೇಕಂತ ಈ ಒಂದು ಘಟನೆಯಿಂದ ನನಗೊಂದು ಪಾಠ ಸಿಕ್ತು. ಸೊ ಆದ್ರಿಂದ ನಾವು ಹೆಚ್ಚಾಗಿ ಅತಿ ಶೀಘ್ರದಲ್ಲಿ ಆರ್ಡರ್ ಮಾಡಿದ್ರೆ ನಮಗೇನೆ ನಂತರ ತೊಂದರೆ ಆಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸೊ ಇದು ನನ್ನ ತಪ್ಪಾಗಿದ್ದರೂ ಕೂಡ ನಾನೊಂದು ಪಾಠ ಕಲಿತೆ. ಸೊ ಮುಂದೆ ಇಂತಹ ತಪ್ಪು ಮಾಡೋದಿಲ್ಲ. ಸೊ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ಈ ರೀತಿಯ ನನ್ನ ರಿಯಲ್ ಅನುಭವಗಳು ಮತ್ತು ಪಾಠಗಳಿಗಾಗಿ meshify store ಅನ್ನು ಫಾಲೋ ಮಾಡಿ.